ಯಲಹಂಕದ ನ್ಯೂ ಟೌನ್ನ ಕ್ಲಬ್ನ ಹೊಸದಾಗಿ ಆಯ್ಕೆಯಾಗಿರೋ ಎಲ್ಲ ಸದಸ್ಯರುಗಳಿಗೆ ಮತ್ತು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು ಸನ್ಮಾನಿಸಿ ಅಭಿನಂದಿಸಿದರು. ಯಲಹಂಕದ ಪ್ರತಿಷ್ಠಿತ ನ್ಯೂಟೌನ್ ಕ್ಲಬ್ಗೆ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳನ್ನು ಜನಮೆಚ್ಚಿದ ನಾಯಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು ಮಂಗಳವಾರ ತಮ್ಮ ಗೃಹ ಕಚೇರಿಯಲ್ಲಿ ಸನ್ಮಾನಿಸಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ನ್ಯೂ ಟೌನ್ನ ಕ್ಲಬ್ನ ನೂತನ ಅಧ್ಯಕ್ಷರಾದ ಮಾನ್ಯ ಶ್ರೀ ಜಕ್ಕೂರು ದೇವರಾಜಪ್ಪರವರು, ಉಪಾಧ್ಯಕ್ಷರಾದ ಶ್ರೀ ಬಿ.ಎಲ್. ಶ್ರೀನಿವಾಸ್ ರವರು, ಕಾರ್ಯದರ್ಶಿ ಶ್ರೀ ವಿ. ಮಂಜುನಾಥ್ ರವರು, ಜಂಟಿ ಕಾರ್ಯದರ್ಶಿ ಶ್ರೀ ಎ. ಮುನೇಗೌಡರವರು, ಖಜಾಂಚಿ ಶ್ರೀ ಡಾಕ್ಟರ್ ಆರ್. ಪ್ರಸನ್ನಕುಮಾರ್ ರವರು, ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದ ಮಾನ್ಯ ಶ್ರೀ ಎಸ್.ಜಿ. ನರಸಿಂಹಮೂರ್ತಿ, ಎಸ್.ಟಿ.ಡಿ. ಮೂರ್ತಿರವರು, ಶ್ರೀ ವಿ. ಕೃಷ್ಣಾರೆಡ್ಡಿರವರು, ಶ್ರೀ ವೈ.ಎಸ್. ನಾಗರಾಜ್ ಗೌಡರವರು, ಶ್ರೀ ಶಂಕರಪ್ಪ ಜಿಎಂ ರವರು, ಶ್ರೀ ಶ್ರೀನಿವಾಸ್ ಆರ್ ರವರು, ಶ್ರೀ ಉದಯ್ ಕುಮಾರ್ ಎಸ್ಎನ್ ರವರು, ಹಿರಿಯ ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣ, ಶ್ರೀ ವೈ.ಜಿ. ವಸಂತ್, ಶ್ರೀ ರಮೇಶ್, ಹರ್ಷ ಸೇರಿದಂತೆ ಅಭಿಮಾನಿಗಳು ತುಂಬ ಹೃದಯದಿಂದ ಸನ್ಮಾನಿಸಿ ಅಭಿನಂದಿಸಿದರು. ಇನ್ನಿತರರಿದ್ದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಮಾತನಾಡಿ, ನಮ್ಮನ್ನು ಅಭಿನಂದಿಸಿದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರಿಗೆ, ಎಲ್ಲ ಮುಖಂಡರುಗಳಿಗೆ, ಅಭಿಮಾನಿಗಳಿಗೆ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸಿದರು.
ಯಾವುದೇ ಮುಲಾಜಿಲ್ಲದೆ ನೇರವಾಗಿ ಮಾತಾಡಿದ್ರ ಸರ್, ಅದಕ್ಕೆ ನಾನು
ಯಾರು ತಪ್ಪು?